Kannada cinema ರಂಗದಲ್ಲಿ Rocking star yash ಅವರ KGF cinema ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ರಿಲೀಸ್ ಆದ ದಿನದಿಂದ ಹಿಡಿದು ಇಲ್ಲಿಯವರೆಗೂ KGF ಸಿನಿಮಾದ ಹವಾ ಸ್ವಲ್ಪನೂ ಕಮ್ಮಿ ಆಗಿಲ್ಲ. 200 ಕೋಟಿ ಕ್ಲಬ್ ಸೇರುವ ಮೂಲಕ Kannada ಸಿನಿಮಾ ರಂಗದಲ್ಲಿ ದಾಖಲೆ ಬರೆದ KGF cinema ಈಗ ಮತ್ತೊಂದು ದಾಖಲೆಯನ್ನು ಬರೆದಿದೆ. ಇನ್ನು ಆ ದಾಖಲೆ ಏನು ಅನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಪ್ರತಿಯೊಬ್ಬ ಯಶ್ ಅಭಿಮಾನಿಗೂ ತಲುಪಿಸಿ. KGF ಹವಾ ಈಗ ಪಾಕಿಸ್ತಾನದಲ್ಲಿ ಶುರುವಾಗಿದೆ ಅಂತ ಹೇಳಿದರೆ ನೀವು ನಂಬುತ್ತೀರಾ? ಹೌದು, KGF trailer release ಆದ ದಿನ ಪಾಕಿಸ್ತಾನದ ಜನರು ಈ ಚಿತ್ರವನ್ನು ನಮ್ಮ ದೇಶದಲ್ಲೂ ಕೂಡ ರಿಲೀಸ್ ಮಾಡಿ ಎಂಬ ಭಾರಿ ಒತ್ತಡವನ್ನು ಹಾಕಿದ್ದರು. ಇನ್ನು ಸಿನಿಮಾ ರಿಲೀಸ್ ಆದ ಕೆಲವು ಪಾಕಿಸ್ತಾನದ ಜನರು ವಿಡಿಯೋಗಳನ್ನು ಮಾಡಿ ನಾವು KGF cinema ನೋಡಬೇಕು ಎಂದು ಸೋಷಿಯಲ್ ಮೀಡಿಯಾ ಮೂಲಕ ಮನವಿಯನ್ನು ಮಾಡಿದ್ದರು. ಇನ್ನು ಇದನ್ನು ಕಂಡ KGF ಚಿತ್ರತಂಡದವರು ಈಗ KGF ಸಿನಿಮಾವನ್ನು ಪಾಕಿಸ್ತಾನದಲ್ಲಿ ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಪಾಕಿಸ್ತಾನದಲ್ಲಿ ಬಿಡುಗಡೆಯಾದ Kannada ದ ಮೊಟ್ಟ ಮೊದಲ ಸಿನಿಮಾ ಅನ್ನುವ ಹೆಗ್ಗಳಿಕೆಗೆ ಕೂಡ KGF cinema ಪಾತ್ರವಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಟಿಕೆಟ್ ಬುಕ್ಕಿಂಗ್ ಆರಂಭವಾಗಿದ್ದು, ಇಸ್ಲಾಮಾಬಾದ್ ಕ್ಲಬ್ ಬುಕ್ಕಿಂಗ್ ಸೈಟ್ನಲ್ಲಿ ನಿನ್ನೆಯಿಂದ ಟಿಕೆಟ್ ಬುಕ್ಕಿಂಗ್ ಶುರುವಾಗಿದೆ. ಪಾಕಿಸ್ತಾನದಲ್ಲಿ ಭಾರತೀಯ ಸಿನಿಮಾಗಳು ಸಾಕಷ್ಟು ಟ್ರೆಂಡಿಂಗ್ನ ಪಡೆದುಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಶಾರುಖ್ ಖಾನ್ ಮತ್ತು ಸಲ್ಮಾನ್ ಖಾನ್ಗೆ ಪಾಕಿಸ್ತಾನದಲ್ಲಿ ತುಂಬ ಅಭಿಮಾನಿಗಳು ಇದ್ದಾರೆ. ಇನ್ನು ಮೊನ್ನೆ KGF trailer ನೋಡಿದ ಪಾಕಿಸ್ತಾನದ ಪ್ರಜೆಯೊಬ್ಬ, ಇದು ಗ್ರೇಟ್ ಟ್ರೈಲರ್, ಮಾಮೂಲಿ ಸಲ್ಮಾನ್ ಖಾನ್ ಸಿನಿಮಾ ಇದಲ್ಲ, ಸಲ್ಮಾನ್ ಸಿನಿಮಾಗೂ ಮೀರಿದ ಸಿನಿಮಾ ಇದು, ನಾನು ಖಂಡಿತ ಈ ಸಿನಿಮಾವನ್ನ ನೋಡ್ತೀನಿ ಎಂದು ಟ್ವೀಟ್ ಮಾಡಿಕೊಂಡಿದ್ದ. ಇನ್ನು ಬಂದಿರುವ ಮಾಹಿತಿ ಪ್ರಕಾರ ಪಾಕಿಸ್ತಾನದ ಎಲ್ಲ ಥಿಯೇಟರ್ಗಳಲ್ಲಿ ಕೂಡ ಹೌಸ್ಫುಲ್ ಆಗಿ ಚಿತ್ರ ಪ್ರದರ್ಶನವನ್ನು ಕಾಣ್ತಿದೆ. ಒಟ್ಟಾರೆಯಾಗಿ ಬರೀ ಬಾಲಿವುಡ್ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿದ್ದ ಪಾಕಿಸ್ತಾನವನ್ನ ಈಗ Kannada ಸಿನಿಮಾ ಬಂದು ಆವರಿಸಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಒಳ್ಳೆಯ ಸಿನಿಮಾಗೆ ಭಾಷೆಯ ಗಡಿ ಮಾತ್ರ ಅಲ್ಲ, ದ್ವೇಷದ ಗಡಿ ಕೂಡ ಇಲ್ಲ ಅನ್ನುವುದನ್ನು KGF cinema ಸಾಬೀತು ಮಾಡಿದೆ. ಸ್ನೇಹಿತರೆ, ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.